न ग़लती न ग़लती ಚಿ ಏನ್ ಕಾಲ ಬಂದ್ರಿ ಕಲಿಯುಗದ ಚಕ್ರ ಹೆಂಗ ತಿರುಗತೈತಿ ಹ್ಯಾಂಗ ಜನ ಉಳ್ದಾರಿ ಎಲ್ಲಿ ನೋಡಿದ್ರು ಬರೇ ಕೊಲೆ ದರುಡೆ ಸುಳ್ಳಿಗೆ ಬರೀ ಹಿಂಸಾಡ್ತೈತ್ರಿ ಹಂತರ ಈಗಿನ ಕಾಲ ಹೆಣ್ಣು ಮಕ್ಕಳು ಬೇಕು ಪಾಕಿಟ್ ಮಾಡದ ಕಲಿತಾರಿ ಮುದುಕ್ಯಾರ ಅಂತ ಬಂಗಾರ ಬಹಳ ಹೆಚ್ಚಾಗೈತ್ರಿ ಅವ್ರ ಗಾಡಿ ಮೇಲೆ ಕೂತು ಮುಂದಿಂತು ಹೋಗ್ತಾರ ಈ ಹೊಡಿಗಾರ ಹೋಗಿ ಮಾಡಿ ಮಾಡಿಬಿಡ್ತಾರ ಆಲೆ ನೋಡ್ಕೊಂಡು ಲಾಪ್ ಲಾಪ್ ಲಾಪ್ಲಾಪ್ ಹೋಗ್ ಸಾತ್ ಬಿಡ್ತಾವ ಓ ಇಲ್ಲಿ ಯಾವುದೋ ಪೋರ್ ಕ್ಯಾನ್ ಹಿಡ್ಕೊಂಡು ಕಡಿಮೆ ಬರ್ತಕ್ಕಂಥದ್ದೇ ಬಾರ್ಲಿ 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 ನಾನು ಒಂದಿಟ್ಟು ಚಾಕ್ ಮಾಡಿದಂಗನ ಒಂದಿಷ್ಟು ಒಂದಿಟ್ಟು ಚಾನ ಕಂಗನ ಆಯ್ತು

ಪೊಲೀಸರಿಗೆ ಕಣ್ಣ ಖಾರಲ್ಲಿ ಹೋಗಿ ತಾರ ಹೋಗ್ಕೊತಿರು ಈಗ ಹೆಣ್ಮಕ್ಳು ಅಂದ್ರೆ ಭಾರಿ ಡೇಟ್ರಿ ಅಂತೀನಿ ಗಣಮಕ್ಳಿಗೆ ಬಿಟ್ಟು ಹೆಣಮಕ್ಳಿಗೆ ಹಿಡಿಯಾ ನೀವು ಅಂದಿನಿ ರುಚಿ ನಿಮಗ ನಟ ಮೇಲ ಅಷ್ಟು ಸಂಶಯ ಇದ್ರು ಚೆಕ್ ಮಾಡ್ಬಿಡ್ರಲ್ಲ ಬ್ಯಾರೇ ವಿಚಾರಲ್ಲ ಬ್ಯಾರ ಚೆಕ್ ಮಾಡ್ಬಿಡ್ತೀನಿ ಓಪನ್ ಮಾಡ್ತೀನಿ ಹಣಕ್ಕೆ ಹಾಕಿ ಈಗ ಚೀನಾ ಪತ್ತಿಗೆ ಬರ್ಬೇಕು ಆಟೋ ರಿಕ್ಷಾ ನೋವು ಎಷ್ಟ ಅಂತೂ ಬಹಳ ಕರೆಕ್ಟ್ ಮಾತಾಡ್ತೀವಿ ಬಿಡು ಋತ ನೀರು ಹಾ ತಲ ಮೈ ತಂದ್ರೆ ನೇದ ಮಲ ಮಲ ಇದೆ ಲಡಮನ ಕಡೆ ವಾಕಲ್ ಕರ್ತವಾ ನೀನು ಸಂಟಿದಿಲ್ಲ ಇವನಿಲ್ಲ ಏ ಗೌರ್ತಿ ನಾನು ಮಕ್ಕಳು ಕಲ್ಲಾಕೇ ಅಂದ್ರೆ ಅಂದ್ರೆ ತಂಡಿವರಿಗೆ ಕಮ್ಮಾತವಾ ಈ ಕುಡಿรี ಸಾರ್ ಎಲ್ಲ ದೆತ್ತ ಕಾವಾಗೆಲ್ಲ ತಣ್ಣಾಗಿ ಬಿಡ್ತಿ ಹಾಕಿ ನೀವಂದ್ರು ಬಾಳ್ ಹುಡುಗಿ ಇಂಥ ನೀರು ಯಾರ ನಾಳದಿಂದ ತಂಗಿ ಗೊತ್ತಿ ಕೆರಿ ನೋಡಿರ್ಲಿಪ್ಪ ಈಗ ಮುಚ್ಚಿರ್ತ ಏತ್

ಇದೇ ಓನ್ಯಾಗ ಡ್ಯೂಟಿ ಮಾಡುವಾಗ್ತು ನನ್ನ ಮ್ಯಾಲ ಐತೆ ನನ್ನ ಮ್ಯಾಲ ಐತೆ ಹಾಕ್ಲಿ ಈ ಪೊಲೀಸ್ ನನ್ನ ಹುಡುಕ ಕೈ ಹಾಕುದಲ್ಲ ಅಂತೀನಿ ಇರ್ಲಿ ಇರ್ಲಿ ಪೊಲೀಸ್

ಮಿರಿಗಿ ಲಾಚಂಗಿ ಗೋಶಾರ ನಾಲ್ಕು ನೂರ ಕೋಚಿಂಗ್ ಇಲ್ಲೇ ಬರಬೇಕು ಹೇಳ್ತಾ ಎಲ್ಲ ಕೂಡ ಅವ್ರ ಹತ್ರ ಹೋಗ್ಕೊಳ್ಳೋಣ ಮಾಡಬೇಕು ಅವ್ರಿಗೆ ಪ್ರಾಕ್ಟೀಸ್ ಆಗಿರ್ತೀವಿ ಈ ಹುಡುಗಿ ಬಹಳ ಕಡುತಾರಪ್ಪ ನನಗ ಲವ್ ಮದ ಹೇಳಿ ನಿನ್ ನಿನ್ನ ಹೆಸರು ಏನು ಈ ಆಸನೆ ಸುಮ್ಮನೆ ಬಿಡಂಗ ಕಾಣೋದಿಲ್ರಿ ರೀ बोल ಬಿಡ್ರಿ ಏನು ಕೇಳಾತನ ಬರಿ ಹೇಳಿ ಪೊಲೀಸ್ ಸಾಹೇಬ್ರು ನನ್ನ ಹೆಸರು ಚನ್ನಂಗಿ ಇಲ್ಲ ಇಲ್ಲ ಪೊಲೀಸ್ ರಕ್ತ ಅಲ್ಲ ಮತ್ತೆ ಚನ್ನಂಗಿ ಕಾಲೇಜ್ ಹೆಸರ ಚೆನ್ನಿ ಅಂದ್ರೆ ಪೂರಾ ದಂಡಿಗೆ ಹಚ್ಚಿಬಿಟ್ಟು ಅಪ್ಪ ಅಚ್ಚಿ ನಿನ್ನ ಹೆಸರು ಚೆನ್ನಂಗಿ ವಾ ಚಿನ್ನದಂತ ಹೆಸರು ನೋಡ ಚೆನ್ನಂಗಿ ನಿನ್ನ ಹೆಸರ ಹೇಳ್ದಿ ನಿನ್ ಅಪ್ಪನ್ ಹೆಸರು ಬಂದಿ ಹೇಳ್ಬಿಡ

ಎಂಗ್ ಕೋಡಿ ಬೇಗ ಸಾಲಿ ಕಟ್ಟಿ ಮಾಡಿದ ಅಲ್ಲಿ ಸಾಲಿ ಕಲಿಬೇಕ ತೊಗೊಂಡಿದ್ದೆ ಮುಂಜಾನೆ ನಾ ಇನ್ಫಾರ್ಮ್ ಬಾಲ್ ಮಾಡ್ಕೊಂಡು ಸಾಲಿಗೆ ಹೋಗ್ಬೇಕಂದ್ರ ಅವ್ರ ಏನಿದ್ರು ಗೊತ್ತರು ನಾ ಪೂಜ್ತೀನಿ ಜಿಜ್ಜಾಗೆ ಸುಮ್ಮ హుడ్గా లైన్ హోట మేనవ హడిగా కొడుతు పిక్చర్ హింగ్ అందు నా మపాలు మేం టపాల టలు మేం టైతి ఈ పీస్ తుంబైతి ఆ పీస్ తుంబోదైతి ఈ పీస్ తుంబైతి ತಿಂಗಳಾಗ್ ಮೂರ್ಸಿ ಕುಟಕ ಸಿಕ್ರೆಟ್ ಗಾಂಜಾ ಸೂಪರ್ ತಿಂದು ವರ್ಸನಾಗಿ ಎಷ್ಟು ಸಲ ಫೇಲ್ ಆಗಿ ನೋಡ್ರೂ ಇಲ್ಲ ಬಾತ್ ಚಲೋ ಕೆಲ್ಸಾನೇ ಮಾಡಿದ್ವಿ ಬಿಡ ಕಾಡ್ತಾರ ಪೈಕಿ ಕೇಳ ನಾನು ನನ್ನ ದೋಸ್ತ ಬೆಂಗಳೂರಿಗೆ ಕಬ್ಬಿಲ್ ಪಾರ್ಕ್ ನೋಡಕ್ ಹೋಗಿದ್ದೇನೆ ಅಲ್ಲಿ ಕಬ್ಬಿಲ್ ಪಾರ್ಕ್ ಡೂಬಳೆ ಗಿಡ ಹನಿ ಬರುವಾಗ ಹಾಕಿ ದೊಡ್ಬಿಟ್ಟ ಸರಲ್ಲಿ ಬರ್ತಿ ಆಗ್ಬಿಡ್ಬೇಕ ಹಂಗೆ ಒಂದ್ ತಿಂಗಳ ಟ್ರೈನಿಂಗ್ ತಗೊಂಡು ಮುಂದೆ ಎಲ್ಲರೂ ಡ್ಯೂಟಿ ಮಾಡ್ಬೇಕಂದ್ರ ಮಂಜು ಮಕ್ಕಳು ಡಿಪಾರ್ಟ್ಮೆಂಟ್ ನಮ್ಮ ಡ್ಯೂಟಿ ಹಾಕ್ಬಿಡ ಇಲ್ಲಿ ಕೇಳಿ ನಮ್ಮ ಅಪ್ಪು ಗೊತ್ತಿಲ್ಲ ಮರದ ಮಗ ರೊಕ್ಕ ಕಳಿಸಿ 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 ಒಂದ್ ನೂರು ರೂಪಾಯಿ ನೋಟ್ ಇತ್ತು ಈ ಕಡದಿಂದ ಈ ಕಡಿ ಈ ಕಡದಿಂದ ಈ ಕಡೆ ನಿಮ್ಮ ಅಪ್ಪಗ ಟೊಪ್ಪಿ ಹಾಕಿದೆಯ

ஒே <muchas> மா जातीय भग रंग भगरिया श्री